Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 404. ಇಂದಿನ ಸಂಚಿಕೆಯಲ್ಲಿ ಪ್ರತಿಷ್ಠಿತ ಹಾಸ್ಪಿಟಲ್ ಒಂದು ಉಗ್ರರ ದಾಳಿಗೆ ಸಿಲುಕಿ ಹೈಜಾಕ್ ಆಗಿದೆ. ಅಲ್ಲಿರುವ ಸಾವಿರಾರು ಪೇಷಂಟ್ಗಳ ಪರಿಸ್ಥಿತಿ ಹೇಳತಿರದು. ಎಷ್ಟೋ ಡಾಕ್ಟರ್ಗಳು ಪೇಷಂಟ್ಗಳ ಕಡೆ ನೋಡದಿರಲಿ, ತಮ್ಮ ಪ್ರಾಣ ಉಳಿದ್ರೆ ಸಾಕು ಎನ್ನುವಂತೆ ಭಯದಲ್ಲಿ ನಡುಗ್ತಿದ್ದಾರೆ. ಸ್ಪೆಷಲ್ ವಾರ್ಡ್ನಲ್ಲಿ ಅಡಗಿ ಕೂತಿರುವ ಒಬ್ಬ ಪ್ರೆಗ್ನೆಂಟ್ ಲೇಡಿ ಜೊತೆಗೆ ಸುಮಾರು 3-4 ವರ್ಷದ ಹುಡುಗ ಕೂಡ ಹೈಡ್ ಆಗಿದ್ದಾರೆ. ಅವರ ವಾರ್ಡ್ ಹೊರಗೆಲ್ಲ ಉಗ್ರರು ಓಡಾಡ್ತಿದ್ದಾರೆ. ಆ ಪ್ರೆಗ್ನೆಂಟ್ ಲೇಡಿ, ಅಚ್ಚು ಎಲ್ಲೂ ಹೋಗಬೇಡ ಕಣೋ, ಹುಷಾರು ಎಂದು ತನ್ನ ಮಗನನ್ನು ಕೈ ಹಿಡಿದು ಸೈಲೆಂಟಾಗಿ ಕೂತಿದ್ದಾಳೆ. ಇನ್ನೊಂದು ಕಡೆ ಈ ಉಗ್ರರ ದಾಳಿನ ಭೇದಿಸೋಕೆ ಈಗಾಗಲೇ ಒಂದು ಟೀಮ್ ಆ ಹಾಸ್ಪಿಟಲ್ ಒಳಗೆ ನುಗ್ಗಿದೆ. ಕಪ್ಪು ಬಟ್ಟೆ ತೊಟ್ಟು ಕಣ್ಣಿಗೆ ಮಾಸ್ಕ್ ಧರಿಸಿ ಗನ್ ಹಿಡಿದು ಒಂದೊಂದೇ ರೂಮ್ ಸರ್ಚ್ ಮಾಡುತ್ತಾ ಆದಷ್ಟು ಪೇಷಂಟ್ಗಳಿಗೆ ಧೈರ್ಯ ತುಂಬುತ್ತಾ ಬರ್ತಿದ್ದಾರೆ. ಹೀಗೆ ಬರುವಾಗ ಅವರು ಹೋಗಿದ್ದೆ 3ನೇ ಫ್ಲೋರ್ಗೆ. ಟೆರೆಸ್ ಮೇಲಿಂದ ಬಂದಿಳಿದಿದ್ದ ಆ ಟೀಮ್ ಆ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದ ಉಗ್ರರ ಮುಖ್ಯಸ್ಥನನ್ನು ಹುಡುಕ್ತಿತ್ತು. ಒಬ್ಬ ಉಗ್ರನನ್ನು ಉಳಿಸಲು ಇಡೀ ಹಾಸ್ಪಿಟಲ್ನೇ ಹೈಜಾಕ್ ಮಾಡಿದ್ದಾರೆ. ಆ ಬ್ಲ್ಯಾಕ್ ಡ್ರೆಸ್ ಸಿಬ್ಬಂದಿ, "Sir, upper floor complete sir" ಎಂದರು. ಸ್ಲಿಮ್ ವ್ಯಕ್ತಿ ಕಣ್ಣಿಗೆ ಗೋಲ್ಡನ್ ಕಲರ್ ಮಾಸ್ಕ್ ಧರಿಸಿದವನು, "ಓಕೆ, ನೆಕ್ಸ್ಟ್ ಫ್ಲೋರ್ಗೆ ಹೊಡಿ, ಒಂದು ಪೇಷಂಟ್ಗೂ ತೊಂದರೆ ಆಗಬಾರ್ದು, ನಮ್ಮ ಟಾರ್ಗೆಟ್ ಏನಿದ್ರು ಆ ಕ್ರಿಮಿನಲ್ಸ್ ಎಂದು ಆರ್ಡರ್ ಮಾಡಿ ತಾನು ಹೊರಡ್ತಾನೆ. ಆ 3ನೇ ಫ್ಲೋರ್ನಲ್ಲಿ ಸ್ಪೆಷಲ್ ವಾರ್ಡ್ನಲ್ಲಿ ಇರುವ ರೂಮ್ನಲ್ಲಿ ತಾಯಿ ಮಗ ಕೂಡ ಇದ್ದಾರೆ. ಆ ಗರ್ಭಿಣಿಗೆ ತುಂಬ ನೀರು ಕುಡಿಬೇಕು ಅನ್ನಿಸ್ತಿತ್ತು. ಅದಕ್ಕೆ ಬಾತ್ರೂಮ್ನಲ್ಲಿ ಇದ್ದ ಟ್ಯಾಪ್ ಆನ್ ಮಾಡಿ ನೋಡಿದ್ರೆ ಅಲ್ಲಿ ನೀರೇ ಬರ್ತಿಲ್ಲ. ಅದನ್ನು ನೋಡಿ ಶಿಟ್, ಗಂಟ್ಲೆಲ್ಲ ಒಣಗ್ತಿದೆ ಎಂದ ತಾಯಿ ಮುಖ ನೋಡಿ ಹುಡುಗ, "ಮಮ್ಮಿ, ನಮ್ಮ ಬ್ಯಾಗ್ ಸ್ಟಾಫ್ ರೂಮ್ನಲ್ಲಿದೆ ಅಲ್ವಾ" ಎಂದ. ಆ ಗರ್ಭಿಣಿ ಲೇಡಿ ಹ್ಞೂ ಕಣೋ ಎಂದು ಕತ್ತಾಡಿಸಿ ತನ್ನ ಭಾರವಾದ ಹೊಟ್ಟೆ ಹಿಡಿದು ಅಲ್ಲೇ ಬೆಡ್ ಮೇಲೆ ಕಣ್ಣು ಮುಚ್ಚಿ ಕೂರ್ತಾಳೆ. ಆ ಹುಡುಗ ತನ್ನ ತಾಯಿ ಸಪ್ಪೆ ಮುಖ ನೋಡಿ ತನ್ನ ತಾಯಿಗೂ ತಿಳಿಯದೆ ಮೆಲ್ಲಗೆ ಡೋರ್ ತೆಗೆದುಕೊಂಡು ಹೊರಗೆ ಹೋಗ್ತಾನೆ. ಪುಣ್ಯಕ್ಕೆ ಅಲ್ಲಿ ಯಾರೂ ಉಗ್ರರು ಇರಲಿಲ್ಲ. ಆ ಹುಡುಗ ಸ್ಟಾಫ್ ರೂಮ್ ಕಡೆ ಹೋಗೋದಕ್ಕೂ ಅದೇ ರೂಮ್ನಲ್ಲಿ ಉಗ್ರರಲ್ಲಿ ಒಬ್ಬ ವ್ಯಕ್ತಿ ಇರೋದಕ್ಕೂ ಸರಿಯಾಗಿತ್ತು. ಆ ಹುಡುಗ ಡೋರ್ ಪುಷ್ ಮಾಡಿ ಒಳಗೆ ಹೋಗ್ತಿದ್ದಂತೆ ಆ ಉಗ್ರರಲ್ಲಿ ಒಬ್ಬ ವ್ಯಕ್ತಿ ಆ ಪುಟ್ಟ ಹುಡುಗನ ಕಡೆ ಗನ್ ಪಾಯಿಂಟ್ ಮಾಡಿ ಶೂಟ್ ಮಾಡೋಕ್ಕೆ ಟ್ರಿಗರ್ ಪ್ರೆಸ್ ಮಾಡೋದರ ಒಳಗೆ ಅವನ ತಲೆ ಸೀಳಿತು ಒಂದು ಬುಲೆಟ್. ಆ ಹುಡುಗನ ಹೃದಯ ಗಟ್ಟಿ ಕಣ್ಣು ಮುಚ್ಚಿ ನಿಂತಿದ್ದ ಕಿರ್ಚಿದೆ. ಮೆಲ್ಲಗೆ ಕಣ್ಬಿಟ್ಟಾಗ ಹುಡುಗನ ಕಣ್ಣಿಗೆ ಕಂಡಿದ್ದು ವಿಂಡೋಯಿಂದ ಒಳಗೆ ಬಂದ ಒಬ್ಬ ವ್ಯಕ್ತಿ. ಆ ವ್ಯಕ್ತಿ ನೋಡೋಕೆ ತುಂಬ ಟಾಲ್ ಆ್ಯಂಡ್ ವೆರಿ ಹ್ಯಾಂಡ್ಸಮ್. ಅವನು ಆ ಮಗು ನೋಡಿ, ಏಯ್, what are doing here ಎಂದು ಆ ಮಗು ನೋಡಿ ಮನದಲ್ಲೇ ಪುಟ್ಟ ಸ್ಮೈಲ್ ಮೂಡಿತು. ಆ ಪುಟ್ಟ ಹುಡುಗ ನನಗೆ ಆ ವಾಟರ್ ಬಾಟಲ್ ಮತ್ತು ಮಮ್ಮಿ ಮೆಡಿಸನ್ ಬೇಕು ಎಂದ. ಆ ಬ್ಲ್ಯಾಕ್ ಡ್ರೆಸ್ ವ್ಯಕ್ತಿ ಹೋಗು ತಗೋ ಎಂದವನು, ಭಯ ಆಗಲಿಲ್ವಾ, ಒಬ್ಬನೇ ಯಾಕೆ ಬಂದೆ ಎಂದು, ವೇರ್ is your mom ಎಂದ. ಆ ಪುಟ್ಟ ಹುಡುಗ ದ್ಯಾರ್ ಎಂದು ಪಕ್ಕದ ರೂಮ್ ಕಡೆ ಕೈ ತೋರಿಸ್ದ. ಆ ಬ್ಲ್ಯಾಕ್ ಡ್ರೆಸ್ ಹಾಕಿದ ವ್ಯಕ್ತಿ ಕೊಮಾನ್ ಎಂದು ಅವನನ್ನು ಎತ್ಕೊಂಡು ಅವನು ಹುಡುಕಿ ಬಂದ ಬ್ಯಾಗ್ ಹಿಡಿದು ಹೊರಗೆ ಮೆಲ್ಲಗೆ ಯಾರಾದರೂ ಇದ್ದಾರಾ ಎಂದು ಒಮ್ಮೆ ನೋಡಿ ಹೆಜ್ಜೆ ಇಟ್ಟ. ಬಟ್ ಹಿಂದಿನಿಂದ ಅವನು ಹೆಜ್ಜೆ ಹಿಡಿದಕ್ಕೂ ಅವನ ತಲೆ ಹಿಂದೆ ಗನ್ ಹಿಡಿದಿದ್ದಕ್ಕೂ ಒಂದೇ ಇತ್ತು. ಮಗು ಹೆದರಿ ಮಮ್ಮಿ ಎಂದು ಗಟ್ಟಿಯಾಗಿ ಕಣ್ಮುಚ್ಚಿ ಆ ಬ್ಲ್ಯಾಕ್ ಡ್ರೆಸ್ ವ್ಯಕ್ತಿಯನ್ನ ತಬ್ಬಿತು. ತಕ್ಷಣ ಆ ಬ್ಲ್ಯಾಕ್ ಡ್ರೆಸ್ ವ್ಯಕ್ತಿ ಮಗು ಕಿವಿಲಿ, ಮಮ್ಮಿನ ಏಕ್ ತಪ್ಕೋತ್ಯಾ, ಹಾಗೆ ಕಣ್ಮುಚ್ಚಿ ತಬ್ಬು ನೋಡೋಣ ಎಂದ. ಆ ಹುಡುಗ ಗಟ್ಟಿಯಾಗಿ ಅವನ ಕೊರಳು ಬಳಸಿಡಿದ. ತಕ್ಷಣ ಅವನ ಕೈಯಲ್ಲಿದ್ದ ಸೈಲೆಂಟ್ ಗನ್ ಹಿಂದೆ ಇದ್ದ ವ್ಯಕ್ತಿ ತಲೆಗೆ ಬುಲೆಟ್ ಹಾರಿಸಿದ. ಆ ಪುಟ್ಟ ಹುಡುಗ ಬೆಚ್ಚಿದನಾದರೂ ಬ್ಲ್ಯಾಕ್ ಡ್ರೆಸ್ನವನನ್ನು ಬಿಡಲಿಲ್ಲ. ಆ ಬ್ಲ್ಯಾಕ್ ಡ್ರೆಸ್ನವನ ಮುಖದಲ್ಲಿ ಮಂದಹಾಸ ಮೂಡಿ ಆ ಪುಟ್ಟ ಹುಡುಗನನ್ನು ತಬ್ಬಿ don't worry ಎಂದು ತನ್ನ ಮಿಂಚಿನಂಥ ಕಣ್ಣನ್ನು ಮಿಟುಕಿಸಿ ಬಾ ಮಮ್ಮಿ ಹತ್ರ ಹೋಗೋಣ ಎಂದು ಅವರಿದ್ದ ರೂಮ್ ಕಡೆ ಹೋಗ್ತಾನೆ. ಬಟ್ ಅಲ್ಲಿ ಮಗು ಕಾಣದೆ ಹುಡ್ಕೋಕೆ ಹೋಗಿ ಅವಸರದಲ್ಲೇ ನೆಲಕ್ಕೆ ಬಿದ್ದು ಹೊಟ್ಟೆಗೆ ಸಣ್ಣದಾಗಿ ಏಟಾಗಿ ನರಳ್ತಿದ್ಲು ಆ ಲೇಡಿ. ಆ ಮಗು ತನ್ನ ತಾಯಿ ಮುಖ ನೋಡಿದ ತಕ್ಷಣ ಮಮ್ಮಿ ಎಂದು ವಾಟರ್ ಬಾಟಲ್ ಕೊಟ್ಟು ಅಳೋಕೆ ಶುರು ಮಾಡಿತು. ಆ ಲೇಡಿ ನೋವಲ್ಲಿ ತನ್ನ ತುಟಿ ಕಚ್ಚಿ ಆಚು ಎಲ್ಲೋ ಎಲ್ಲೋಗಿದೆ ಎಂದು ನೋವಲ್ಲೂ ಮಗನನ್ನ ತಬ್ಬಿ ಒಂದು ಮುತ್ತಿಟ್ಟವಳ ಕಣ್ಣು ಅಲ್ಲೇ ಮಗುನ ಕರೆದುಕೊಂಡು ಬಂದಿದ್ದ ಬ್ಲ್ಯಾಕ್ ಡ್ರೆಸ್ ವ್ಯಕ್ತಿ ಕಡೆ ಹೋಯಿತು. ಆ ವ್ಯಕ್ತಿ ಕಣ್ಗಳು ಅವಳ ಮೇಲೆ ನೆಟ್ಟಿದೆ. ಅವಳಿಗೂ ಆ ಕಣ್ಣುಗಳು ಚಿರಪರಿಚಿತ. ಅವನು ಯಾರು ಅನ್ನೋದನ್ನು ಗುರುತಿಸಿದ ಆ ಲೇಡಿ ಆ ನೋವಲ್ಲೂ ತುಟಿ ಕಚ್ಚಿ ಬೆಡ್ ಹಿಡಿದು ಎದ್ದೇಳೋಕೆ ಹೋಗುವಾಗ ಆಗದೆ ಮತ್ತೆ ಕುಸಿದು ಬೀಳ್ತಾಳೆ. ತಕ್ಷಣ ಆ ಬ್ಲ್ಯಾಕ್ ಡ್ರೆಸ್ ವ್ಯಕ್ತಿ ಆ ಲೇಡಿ ಮುಂದೆ ಕೂತು ಅವಳ ಕೈ ಹಿಡಿದು ಪಲ್ಸ್ ನೋಡ್ತಿದ್ರೆ ಆ ಲೇಡಿ ಕೈ ಕೊಸರಾಡ್ತಾ ಬಿಡಿಸ್ಕೊಳ್ಳೋಕೆ ನೋಡ್ತಾಳೆ. ಆ ಮಗು, ಮಮ್ಮಿ ಅಂಕಲ್ ನೋಡ್ತಿದ್ದಾರೆ ಅಲ್ವಾ, ಸುಮ್ಮನಿರು ಎಂದ. ಆ ಲೇಡಿ ಆ ಬ್ಲ್ಯಾಕ್ ಡ್ರೆಸ್ ಹಾಕಿರುವ ವ್ಯಕ್ತಿ ಕಡೆನೇ ಗುರಾಯಿಸೋ ಥರ ನೋಡಿ ದಾವಡೆ ಬಿಗ್ದು ಜಸ್ಟ್ ಲಿವ್ ಮೀ ಎಂದಳು. ಆ ಬ್ಲ್ಯಾಕ್ ಡ್ರೆಸ್ ವ್ಯಕ್ತಿ, ಪುಟ, ಅಲ್ಲಿ ವಿಂಡೋದಲ್ಲಿ ಯಾರಾದರೂ ಬರ್ತಾರೋ ಒಮ್ಮೆ ನೋಡು ಎಂದು ಮಗುನ ಆ ಕಡೆ ಕಳುಹಿಸಿ ಆ ಲೇಡಿ ಕೈ ಕಿತ್ತು ಅವಳ ತುಂಬಿದ ಹೊಟ್ಟೆ ಮೇಲೆ ಕೈ ಇಟ್ಟು ಮಗುಗೆ ಏನಾದರೂ ಆಗಿದೆಯಾ ಎಂದು ನೋಡುತ್ತಿದ್ರೆ ಆ ಲೇಡಿ ಕೋಪದಲ್ಲಿ ಕೈ ತೆಗಿ ಎಂದು ಅವನ ಕೈನ ದೂರ ತಳ್ಳಿದ್ಲು. ಆ ಪುಟ್ಟ ಹುಡುಗ ವಿಂಡೋ ಕಡೆ ನೋಡುತ್ತಾ ನಿಂತಿದ್ದ. ತಕ್ಷಣ ಆ ಬ್ಲ್ಯಾಕ್ ಡ್ರೆಸ್ನವನು ಶಟಪ್, ಇನ್ನೊಂದು ಮಾತಾಡ್ದು ಒಂದು ಬಾರಿಸ್ತೀನಿ ಎಂದವನು ಅವಳ ಹೊಟ್ಟೆ ಮೇಲಿದ್ದ ಟೀ ಶರ್ಟ್ ಸರಿಸಿ ಹೊಟ್ಟೆ ಮೇಲೆ ಕೈ ಆಡಿಸಿ ಮಗು ಆ್ಯಕ್ಟಿವ್ ಆಗಿದೆಯಾ ಎಂದು ಚೆಕ್ ಮಾಡಿ ಮಗುವಿನ ಹಾರ್ಟ್ ಬೀಟ್ ಹೇಗಿದೆ ಅನ್ನೋದನ್ನು ತನ್ನ ಕೈ ಹೊಟ್ಟೆ ಮೇಲೆ ಇಟ್ಟು ಪರೀಕ್ಷೆ ಮಾಡಿ ಎವ್ರಿಥಿಂಗ್ is okay ಎಂದು ಆ ಲೇಡಿ ಕೋಪ ನೋಡಿ ಬೇರೆ ಮಾತಾಡದೆ ನೀರು ಕುಡಿ ಎಂದು ಅವಳ ಬ್ಯಾಗ್ನಲ್ಲಿ ಇದ್ದ ಮಾತ್ರೆಗಳನ್ನು ನೋಡಿ ಅವಳ ಬಾಯಿಗೆ ಹಾಕಿ ನುಂಗಿಸ್ದ. ಆ ಲೇಡಿ ಕಣ್ಣಿಂದ ನೀರೊಂದು ಜಾರಿತು. ಆ ಬ್ಲ್ಯಾಕ್ ಡ್ರೆಸ್ ವ್ಯಕ್ತಿ ಕೂಡ ತನ್ನ ಶೈನ್ ಆಗುತ್ತಿದ್ದ ಕಣ್ಣನ್ನು ಅವಳ ಮೇಲೆ ನೆಟ್ಟು ಸ್ವಲ್ಪ ಟೈಮ್ ಎಲ್ಲ ಸರಿಯಾಗುತ್ತೆ, ತುಂಬ ನೋವಾಗ್ತಿದ್ರೆ ಹೇಳು ಎಂದ. ಅವನ ಮಾತು ಕೇಳಿದ ಆ ಲೇಡಿ ತನ್ನ ಮುಖನ ಬೇರೆ ಕಡೆ ತಿರುಗಿಸಿದ್ರೆ ಅವಳ ಎರಡು ಕೆನ್ನನ್ನು ಒತ್ತಿ ಹಿಡಿದು ಬಲವಂತವಾಗಿ ಅವನ ಕಡೆ ತಿರುಗಿಸ್ಕೊಂಡು ಒಂದು ಕ್ಷಣ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ಹುಷಾರಾಗಿ ಓಡಾಡು, ಟೆನ್ಷನ್ ತಗೋಬೇಡ, ಬಿ ಕೂಲ್ ಎಂದ. ಆ ಲೇಡಿ ಅವನ ಕೈಗೆ ಎರಡು ಏಟು ಕೊಟ್ಟು don't touch me ಎಂದಳು. ಆ ಬ್ಲ್ಯಾಕ್ ಡ್ರೆಸ್ ವ್ಯಕ್ತಿ ಅವಳನ್ನು ಬಿಡದೆ ಅವಳ ತುಂಬ ಸನಿಹಕ್ಕೆ ಬಂದು ನಾನು ಟಚ್ ಮಾಡಿದೆ ನೀನು ತಾಯಾದ ಎಂದ ಉಬ್ಬರಿಸಿ. ಆ ಲೇಡಿ ಕೋಪದಲ್ಲಿ ಹಾಗೆ ಅಂದುಕೋ ಎಂದ ತಕ್ಷಣ ಅವಳ ಗಲ್ಲ ಹಿಡಿದಿದ್ದ ಕೈ ಮೇಲೆ ಎತ್ತಿ ಅದ್ಯಾ ಎಂದ ದವಡೆ ಬೇಕಿತ್ತು ಮಗುಗೆ ಕೇಳದಂತೆ. ಆ ಲೇಡಿ ಏನು ಹೊಡಿತ್ಯಾ, ಹೊಡಿ ನೋಡೋಣ ಎಂದು ಕೋಪದಲ್ಲಿ ಕಣ್ಣು ಸಣ್ಣ ಮಾಡಿದ್ರೆ, ಆದರೆ ಆ ಬ್ಲ್ಯಾಕ್ ಡ್ರೆಸ್ ವ್ಯಕ್ತಿ ಮಾತಿನ ಮೇಲೆ ಹಿಡ್ತಾ ಇರಲಿ, ಮಾತು ಜಾರಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಎಂದು ತನ್ನ ಕಣ್ಣು ಮುಚ್ಚಿ ತನ್ನ ಕೋಪನ ಕಂಟ್ರೋಲ್ ಮಾಡಿ ಎದ್ದು ನಿಂತು ಹೊರಗೆ ಬರಬೇಡ, ಆ ಫ್ಲೋರ್ನಲ್ಲಿ ಯಾವ ರೂಮ್ನಲ್ಲಿ ಆ ಕ್ರಿಮಿನಲ್ಸ್ ಇದ್ದಾರೆ ಅನ್ನೋದು ಗೊತ್ತಿಲ್ಲ ಎಂದು ಪುಟ ಬಾಯಿಲಿ ಎಂದು ಹತ್ರ ಕರೆದ. ಆ ಪುಟ್ಟ ಹುಡುಗ ಅಂಕಲ್ ಯಾರು ಬರಲಿಲ್ಲ, ಮಮ್ಮಿ ಹುಷಾರಾಗಿದ್ದಾರಾ ಎಂದವನು ಅವರ ಮಮ್ಮಿ ಮುಖ ಸವರಿ, ಮಮ್ಮಿ ಹೇಗಿದ್ದೀರಾ, ನಮ್ಮ ಪುಟ್ಟ ಪಾಪು ಹೇಗಿದೆ ಎಂದು ಅವಳ ಹುಬ್ಬಿದ್ದ ಹೊಟ್ಟೆ ಮೇಲೆ ತನ್ನ ಪುಟ್ಟ ಕೈಗಳನ್ನು ಇಟ್ಟಿತು. ಆ ಬ್ಲ್ಯಾಕ್ ಡ್ರೆಸ್ ವ್ಯಕ್ತಿ ನಥಿಂಗ್ ಪುಟ್ಟ, ಅಮ್ಮ ಪಾಪು ಎರಡು ಓಕೆ ಎಂದವನು ಇಲ್ಲೇ ಇರಿ, ಹೊರಗೆ ಬರಬೇಡಿ ಎಂದು ಹೊರಗೋಗ್ತಿದ್ರೆ ಆದ್ಯ ಕಣ್ಣಲ್ಲಿ ನೀರು ತುಂಬಿ ಕರಿಬೇಕು ಅಂದುಕೊಂಡ್ರು ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡ್ಳು. ಅವನು ಒಮ್ಮೆ ಹಿಂದೆ ತಿರುಗಿ ನೋಡ್ದ. ತಕ್ಷಣ ಆದ್ಯ ತನ್ನ ಮುಖನ ಬೇರೆ ಕಡೆ ತಿರುಗಿಸಿದ್ಲು. ಅಲ್ಲಿ ನಿಲ್ಲದೆ ಡೋರ್ನ ಲಾಕ್ ಮಾಡಿಕೊಂಡು ಹೊರ ನಡೆದವನು ಸುತ್ತ ಯಾರಾದರೂ ಇದ್ದಾರಾ ಎಂದು ನೋಡುತ್ತಾ ಆ ಫ್ಲೋರ್ ಪೂರ್ತಿ ಕ್ಲಿಯರ್ ಮಾಡೋಕೆ ಶುರು ಮಾಡ್ದ. ಅಲ್ಲಿ ಬೇರೆ ಬೇರೆ ರೂಮ್ಗಳಲ್ಲಿ ಐಡಾಗಿದ್ದ ಪೇಷಂಟ್ಗಳಿಗೆ ಧೈರ್ಯ ತುಂಬಿ ಅಲ್ಲಿದ್ದ ಉಗ್ರರನ್ನು ಸೈಲೆಂಟಾಗಿ ಮುಗಿಸಿ ಕೆಳಗಿಳಿಬೇಕು ಎಂದುಕೊಂಡು ಹೋಗುವಾಗ ಅವನ ಕಣ್ಣಿಗೆ ಬಿದ್ದಿದ್ದು ಆ ಪುಟ್ಟ ಮಗು ಡೋರ್ ತೆಗೆದು ಹೊರ ಬರೋಕ್ಕೂ.
ಅಲ್ಲೇ ಇನ್ನೊಬ್ಬ ಉಗ್ರ ಬಂದು ಆ ಮಗುನ ಹಿಡಿದುಕೊಳ್ಳೋಕ್ಕೂ ಒಂದೇ ಆಗಿತ್ತು. ಆ ಪುಟ್ಟ ಮಗು ಮಮ್ಮಿ ಎಂದು ಕಿರಿಚಿದ. ಆದ್ಯ ಹೊರಬಂದು ನೋಡಿದ್ರೆ ಆ ಉಗ್ರ ಆದ್ಯ ಕಡೆ ಗನ್ ಹಿಡಿದು ಮಗು ಬಾಯಿನ ಮುಚ್ಚು ಎಂದು ಎದುರಿಸ್ದ. ಆದ್ಯಗೆ ಈಗಾಗಲೇ ಹೊಟ್ಟೆ ನೋವು ಬೇರೆ, ಇನ್ನು ನಿಲ್ಲೋಕೆ ಆಗದೆ ಪ್ಲೀಸ್ ಲೈಫ್ ಹಿಮ್ ಎಂದು ತನ್ನ ಮಗುವಿಗಾಗಿ ಕೈ ಚಾಚುತ್ತಿದ್ಲು. ಇದನ್ನೆಲ್ಲ ನೋಡ್ತಿದ್ದ ಆ ಬ್ಲ್ಯಾಕ್ ಡ್ರೆಸ್ ವ್ಯಕ್ತಿ ಕಣ್ಣು ಸಣ್ಣ ಮಾಡಿ ಸಣ್ಣ ಮಾಡಿ ತನ್ನ ಹತ್ರ ಇದ್ದಂಥ ಗನ್ನ ಲೋಡ್ ಮಾಡಿಕೊಂಡು ಮಗುಗೆ ತೊಂದರೆ ಆಗದಂತೆ ಹೇಗೆ ಅವನನ್ನು ಮುಗಿಸೋದು ಎಂದು ನೋಡುತ್ತಾ ಯೋಚಿಸ್ದ. ತನ್ನ ಬೆನ್ನಲ್ಲಿದ್ದ ಬ್ಯಾಗ್ನಲ್ಲಿ ಇಟ್ಟಿದ್ದ ರೋಪ್ ತೆಗೆದು ಅಲ್ಲೇ ಇದ್ದ ಕಂಬಿಗೆ ಕಟ್ಟಿ ಅಕಸ್ಮಾತ್ ಶೂಟ್ ಮಾಡಿದ್ರೂ ಅವನು ಮಿಸ್ ಆಗಿ ಮಗುನ ಕೆಳಗೆ ಎಸೆದ್ರೆ ಸೇವ್ ಮಾಡೋದು ಹೇಗೆ ಎಂದು ಯೋಚಿಸಿದವನು ಯಾಕೋ ರಿಸ್ಕ್ ತಗೊಳ್ಳೋದು ಬೇಡ ಎಂದು ತಾನೇ ಜಿಗಿದು ಆ ಕಡೆ ಜಂಪ್ ಮಾಡಿ ಶೂಟ್ ಮಾಡ್ದ. ಅವನ ಗೆಸ್ ಪ್ರಕಾರ ಅವನು ಆ ಪುಟ್ಟ ಮಗುನ ಕೆಳಗೆಸ್ದ. ಆದ್ಯ ಅಚ್ಚುತ್ ಎಂದು ಕಿರ್ಚಿದ್ರೆ ಆ ಮಗು ಮಮ್ಮಿ ಎಂದು ಕಣ್ಮುಚ್ಚಿದ. ಆ ಬ್ಲ್ಯಾಕ್ ಡ್ರೆಸ್ ವ್ಯಕ್ತಿ ಆ ಮಗುನ ಕ್ಯಾಚ್ ಹಿಡಿದ. ಆದ್ಯ ಆ ಶಾಕ್ಗೆ ತಲೆ ಸುತ್ತುವಂತೆ ಕೆಳಗೆ ಬೀಳುವ ಮುನ್ನ ಮಗುನ ಹಿಡಿದು ಜಿಗಿದು ಅವಳ ಬಳಿ ಬಂದು ಆದ್ಯ ಎಂದು ಅವಳು ಕೆಳಗೆ ಬೀಳದಂತೆ ತನ್ನ ತೋಳಿಗೆ ತಗೊಂಡ. ಅವಳಿಗಿನ್ನೂ ಅರೆ ಬರೆ ಪ್ರಜ್ಞೆಯಲ್ಲೇ ಅಚ್ಚು ಎಂದು ಕನ್ವರಿಸ್ತಿದ್ಲು. ಅವಳ ಜೊತೆ ಅಲ್ಲೇ ಇದ್ದ ಒಂದು ರೂಮ್ ಒಳಗೆ ಹೋಗಿ ಅವಳನ್ನ ಹೇ ಆದ್ಯ ಕಣ್ಬಿಡು ಎಂದು ಎಚ್ಚರಿಸ್ತಿದ್ದ. ಆದ್ಯ ಸಣ್ಣ ಕಣ್ ಬಿಡುತ್ತಾ ಆದಿ ಎಂದವಳು ಅಚ್ಚು ಅಚ್ಚು ಎಲ್ಲಿ ಎನ್ನುವಂತೆ ಸನ್ನೆ ಮಾಡಿದ್ಲು. ಆ ಪುಟ್ಟ ಮಗು ಮಮ್ಮಿ ನಾನಿಲ್ಲಿದ್ದೀನಿ ಎಂದು ಅವರ ತಾಯಿ ಹೇಳಿದ ಹೆಸರನ್ನೇ ಮತ್ತೆ ಮತ್ತೆ ನೆನಪಿಸ್ಕೊಂಡು ಆ ಬ್ಲ್ಯಾಕ್ ಡ್ರೆಸ್ ವ್ಯಕ್ತಿ ಕಡೆ ನೋಡಿ ಅವನ ಕಣ್ಣಿಗೆ ಹಾಕಿದ ಮಾಸ್ಕ್ ಕಿತ್ತ. ಆದಿ ಸಡನ್ ಆಗಿ ಆ ಪುಟ್ಟ ಹುಡುಗನ ಕಡೆ ನೋಡಿದ್ರೆ ಆ ಹುಡುಗ ತನ್ನ ತುಟಿನ ಉಬ್ಬಿಸಿ ಕಣ್ಣು ತುಂಬಿ ಡ್ಯಾಡಿ ಎಂದು ಅವನ ಕಡೆ ಬೆರಳು ಮಾಡಿ ತೋರಿಸ್ದ. ಆದಿ ಹ್ಞೂ ಎನ್ನುವಂತೆ ಕತ್ತಾಡಿಸಿ ತನ್ನ ಕೈ ಚಾಚಿ ಮಗುನ ತನ್ನ ಬಳಿ ಕರೆದ. ಆ ಮಗು ಅವನ ಬಳಿ ಹೋಗಿ ಅವನನ್ನು ಗಟ್ಟಿಯಾಗಿ ತಬ್ಬಿತು. ಆದಿ ಕೂಡ ಅಚ್ಚು ಎಂದು ಗಟ್ಟಿಯಾಗಿ ತಬ್ಬಿದ ಮಗುನ. ಆದಿ ಮತ್ತೆ ತನ್ನ ಮಗನ ಹಪ್ಪುಗೆ ನೋಡಿದ ಆದಿಯ ಕಣ್ಣು ತುಂಬಿತಾದ್ರೂ ಅವಳು ಒಂದು ಮಾತಾಡಲಿಲ್ಲ. ಪುಟ್ಟ ಹುಡುಗ ಡ್ಯಾಡಿ ನೀನು ಯಾಕೆ ನನಗೆ ಹೇಳಿಲ್ಲ ಎಂದರೆ ಆದಿ ಒಮ್ಮೆ ಆದ್ಯ ಕಡೆ ನೋಡಿ ಡ್ಯಾಡಿ ಬ್ಯೂಸಿ ಮಗನೆ ಎಂದವನು ಈಗ ನೀನು ಹೊರಗೆ ಬರಬೇಡ, ನಾನು ಸ್ವಲ್ಪ ಕೆಲಸ ಮುಗಿಸಿ ಬರ್ತೀನಿ, ಇಲ್ಲೇ ಇರಿ ಇಬ್ರು ಎಂದವನು ತಡ ಮಾಡದೆ ಹಿಂದೆ ತಿರುಗದೆ ಹೋದವನನ್ನ ನೋಡುತ್ತಾ ಕೂತ್ಲು ಆದ್ಯ. ಹೊಸ ತಿರುವಿನ ಆರಂಭ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.